tiger Prabhakar ಕನ್ನಡ ಚಿತ್ರರಂಗದ ಧೀಮಂತ ನಟ, ನಿರ್ಮಾಪಕ ಮತ್ತು ನಿರ್ದೇಶಕ. ಕನ್ನಡ ಮಾತ್ರವಲ್ಲದೆ ತೆಲುಗು, ಮಲಯಾಳಂ, ತಮಿಳು ಮತ್ತು ಹಿಂದಿ ಚಿತ್ರಗಳಲ್ಲಿ ಕೂಡ ತಮ್ಮ ಅಭಿನಯ ಪ್ರೌಢಿಮೆ ಮೆರೆದಿರುವ ಇವರು ಸುಮಾರು 450 ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸಿಡಿ ಸುಂದರ್ರಾಜ್ ಹಾಗೂ ಅಲಿಕಾ ಡೆಬೆರಾ ದಂಪತಿಗೆ 1948 ಮಾರ್ಚ್ 30ರಂದು ಟೈಗರ್ ಪ್ರಭಾಕರ್ ಅವರು ಜನಿಸ್ತಾರೆ. ಇವರು ಪುಲಕೇಶಿ ನಗರದಲ್ಲಿ ಜನನವನ್ನ ಪಡೆಯುತ್ತಾರೆ. ಇವರು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದ ಕುಟುಂಬವಾಗಿದೆ. ಚಿಕ್ಕಂದಿನಿಂದಲೂ ಬಾಕ್ಸರ್ ಆಗುವ ಆಸೆ ಟೈಗರ್ ಪ್ರಭಾಕರ್ ಅವರಿಗೆ ಇತ್ತು. ಅದಕ್ಕಂತಲೇ ಅವರ ಬಾಡಿ ಕೂಡ ಬೆಳೆಸಿದ್ರು. ಇನ್ನು ನೇರವಾಗಿ ಟೈಗರ್ ಪ್ರಭಾಕರ್ ಅವರ ವೈಯಕ್ತಿಕ ಜೀವನದ ಬಗ್ಗೆ ಹೇಳೋದಾದ್ರೆ, ಇವರು 3 ಮದುವೆಯನ್ನ ಆಗಿದ್ದಾರೆ. ಮೇರಿ ಅಲ್ಫಾನ್ಸೋ, ಜಯಮಾಲಾ ಹಾಗೆ ಮೂರನೆಯ ಪತ್ನಿ ಬೇಬಿ ಅಂಜು. ಟೈಗರ್ ಪ್ರಭಾಕರ್ ಅವರ ಮೊದಲ ಪತ್ನಿ ಮೇರಿ ಅಲ್ಫಾನ್ಸೋ. 1974ರಲ್ಲಿ ಮೇರಿ ಅಲ್ಫಾನ್ಸೋ ಅನ್ನೋವರನ್ನ ಮದುವೆ ಆಗ್ತಾರೆ. ದಂಪತಿಗೆ ವಿನೋದ್ ಎನ್ನುವ ಮಗ ಹಾಗೂ ಇಬ್ಬರು ಹೆಣ್ಣು ಮಕ್ಕಳು ಜನಿಸ್ತಾರೆ. ಆದ್ರೆ ಕೆಲ ವರ್ಷಗಳ ನಂತರ ದಂಪತಿಗಳ ನಡುವೆ ಬಿರುಕು ಮೂಡಿ ಆ ನಂತರ ಟೈಗರ್ ಪ್ರಭಾಕರ್ ಅವರು ಮೇರಿ ಅಲ್ಫಾನ್ಸೋ ರವರಿಂದ ದೂರವಾಗ್ತಾರೆ. ಎರಡನೇ ಪತ್ನಿ ಜಯಮಾಲಾ. ಮೊದಲ ಪತ್ನಿಗೆ ಡಿವೋರ್ಸ್ ನೀಡಿದ ಪ್ರಭಾಕರ್ ಹೆಚ್ಚು ದಿನ ಏಕಾಂಗಿಯಾಗಿ ಇರಲಿಲ್ಲ. ತಮ್ಮ ಜೊತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ಜಯಮಾಲಾ ಅವರ ಜೊತೆ ಟೈಗರ್ ಪ್ರಭಾಕರ್ ಅವರಿಗೆ ಲವ್ ಆಗುತ್ತೆ. 1985ರಲ್ಲಿ ಇಬ್ಬರೂ ಮದುವೆ ಆಗ್ತಾರೆ. ದಂಪತಿಗೆ ಸೌಂದರ್ಯ ಎನ್ನುವ ಮಗಳು ಸಹ ಜನಿಸ್ತಾಳೆ. ದಂಪತಿ ತುಂಬಾ ಸಂತೋಷವಾಗಿಯೇ ಇರ್ತಾರೆ. ಟೈಗರ್ ಪ್ರಭಾಕರ್ ಕಷ್ಟದ ಕಾಲದಲ್ಲಿ ಜಯಮಾಲಾ ಬೆನ್ನೆಲುಬಾಗಿ ನಿಂತಿದ್ರು. ಆದ್ರೆ ಕಾಲ ಕಳೆದಂತೆ ಇಬ್ಬರ ನಡುವೆ ಬಿರುಕು ಮೂಡಿ 1994ರಲ್ಲಿ ಇಬ್ಬರು ವಿಚ್ಛೇದನ ಪಡ್ಕೊಳ್ತಾರೆ. ಟೈಗರ್ ಪ್ರಭಾಕರ್ ಅವರ ಮೂರನೇ ಪತ್ನಿ ಬೇಬಿ ಅಂಜು. ಜಯಮಾಲಾಗೆ ವಿಚ್ಛೇದನ ಕೊಟ್ಟ ಟೈಗರ್ ಪ್ರಭಾಕರ್ ಅವರಿಗೆ 46 ವರ್ಷ ವಯಸ್ಸಾಗಿತ್ತು. ಇವರು ಈಗಲೂ ಸಹ ಹೆಚ್ಚು ಕಾಲ ಒಂಟಿಯಾಗಿ ಇರಲಿಲ್ಲ. ಟೈಗರ್ ಪ್ರಭಾಕರ್ ಅವರ ಜೊತೆ ರೇಂಜರ್ ಎನ್ನುವ ಸಿನಿಮಾದಲ್ಲಿ ಮಲಯಾಳಂ ನಟಿ ಬೇಬಿ ಅಂಜು ನಟಿಸಿದ್ದರು. ಆಕೆಗೆ ಆಗ ಕೇವಲ 19 ವರ್ಷ ವಯಸ್ಸು. ನಂತರ ಟೈಗರ್ ಪ್ರಭಾಕರ್ ಅವರು ಅಂಜು ಜೊತೆ ಪ್ರೀತಿಯಲ್ಲಿ ಬೀಳ್ತಾರೆ. 1996ರಲ್ಲಿ ಇಬ್ಬರು ಮದುವೆ ಸಹ ಮಾಡ್ಕೊಂಡ್ರು. ದಂಪತಿಗೆ ಒಬ್ಬ ಮಗ ಸಹ ಜನಿಸಿದ. ಆತನ ಹೆಸರು arjun prabhakar. ಆದರೆ ಇವರಿಬ್ಬರ ದಾಂಪತ್ಯ ಹೆಚ್ಚು ಕಾಲ ಉಳಿಯಲಿಲ್ಲ. ಕೇವಲ ಒಂದೇ ವರ್ಷದಲ್ಲಿ ಟೈಗರ್ ಪ್ರಭಾಕರ್ ಹಾಗೂ ಅಂಜು ವಿಚ್ಛೇದನ ಪಡ್ಕೊಳ್ತಾರೆ. ಟೈಗರ್ ಪ್ರಭಾಕರ್ ಅವರ 5 ಮಕ್ಕಳ ಬಗ್ಗೆ ಹೇಳೋದಾದ್ರೆ, ಟೈಗರ್ ಪ್ರಭಾಕರ್ ಹಾಗೂ ಮೇರಿ ಅಲ್ಫಾನೋ ಅವರ ಮಗ vinod prabhakar. ಇವರು ಸಹ ತಂದೆಯಂತೆ ಉತ್ತಮ ಮೈಕಟ್ಟನ್ನ ಹೊಂದಿದ್ದಾರೆ. ಹಾಗೆ ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಛಾಪು ಕೂಡ ಮೂಡಿಸಿದ್ದಾರೆ. vinod prabhakar ಅವರು ವರದ, ಟೈಸನ್, ರಗಡ್ ಹಾಗೆ ಇನ್ನು ಹಲವಾರು ಸಿನಿಮಾಗಳಲ್ಲಿ ನಾಯಕ ನಟನಾಗಿ ನಟಿಸಿದ್ದಾರೆ. ತಂದೆಯಂತೆ ಸೂಪರ್ ಸ್ಟಾರ್ ಆಗದಿದ್ರೂ ಸಹ ತಮ್ಮ ಪ್ರಯತ್ನ ಮುಂದುವರಿಸುತ್ತಿದ್ದಾರೆ.
ಇವರು ನಿಶಾ ಎನ್ನುವರನ್ನ ಮದುವೆಯಾಗಿ ಸುಂದರವಾದ ಜೀವನ ನಡೆಸುತ್ತಿದ್ದಾರೆ. ಇನ್ನು vinod prabhakar ಅವರ ತಂಗಿಯರಾದ ಭಾರತಿ ಮತ್ತು ಗೀತಾ ಸಿನಿಮಾ ರಂಗದಲ್ಲಿ ಕಾಣಿಸಿಕೊಂಡಿಲ್ಲ, ತಮ್ಮ ವೈಯಕ್ತಿಕ ಜೀವನದಲ್ಲಿ ಸಕ್ರಿಯರಾಗಿದ್ದಾರೆ. tiger prabhakar ಹಾಗೂ ಜಯಮಾಲಾ ಅವರ ಏಕೈಕ ಪುತ್ರಿ ಸೌಂದರ್ಯ ಜಯಮಾಲಾ. ಇವರು ಸಹ ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ತಮ್ಮ ಪ್ರತಿಭೆಯನ್ನ ಗುರುತಿಸಿಕೊಂಡು ಹಲವು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ತಮ್ಮ ಕಾಲೇಜ್ ಮೇಟ್ ಆದ ರಿಷಬ್ ಕೆ ಎನ್ನುವರನ್ನ ಪ್ರೀತಿಸಿ ಮದುವೆಯಾಗಿದ್ದಾರೆ. ಇನ್ನು ರಿಷಬ್ ಪೊಲೀಸ್ ಮಹಾನಿರ್ದೇಶಕ ಕೆ ರಾಮಚಂದ್ರ ರಾವ್ ಮತ್ತು ರೋಹಿಣಿ ದಂಪತಿಯ ಮಗ ಆಗಿದ್ದಾರೆ. tiger prabhakar ಅವರ ಮೂರನೇ ಪತ್ನಿ ಅಂಜು. ಈ ದಂಪತಿಯ ಏಕೈಕ ಪುತ್ರ arjun prabhakar. ಈತ ಸಿನಿಮಾ ರಂಗದಿಂದ ದೂರವೇ ಇದ್ದಾರೆ. ಇನ್ನು ಅರ್ಜುನ್ ಪ್ರಭಾಕರ್ ಫುಟ್ಬಾಲ್ ಪ್ಲೇಯರ್ ಆಗಿ ಹೆಸರು ಮಾಡಿದ್ದಾರೆ. ಅರ್ಜುನ್ ಪ್ರಭಾಕರ್ ತಾಯಿ ಅಂಜು tiger prabhakar ಅವರಿಂದ ದೂರವಾದ ಬಳಿಕ ಏಕಾಂಗಿಯಾಗಿಯೇ ಮಗನನ್ನ ಈ ಹಂತಕ್ಕೆ ತಂದಿದ್ದಾರೆ. ಇನ್ನು ಪ್ರಭಾಕರ್ ಅವರ ಸಾಧನೆ, ಸಿನಿಮಾ ನಿರ್ದೇಶನ, 3 ಮದುವೆ, 5 ಜನ ಮಕ್ಕಳು. ಇದನ್ನೆಲ್ಲ ಕಂಡ tiger prabhakar ಅವರ ಕೊನೆಯ ದಿನಗಳು ಬಹಳ ನರಳಾಟದಿಂದ ಕೂಡಿತ್ತು. 3 ಪತ್ನಿಯರು ಹಾಗೂ 5 ಮಕ್ಕಳಿಂದ ದೂರವಾದ ಪ್ರಭಾಕರ್ ಒಬ್ಬಂಟಿಯಾಗಿ ಜೀವನ ನಡೆಸುತ್ತಿದ್ದರು. ಮೊದಲೆಲ್ಲ ವರ್ಷಕ್ಕೆ 10ರಿಂದ 15 ಸಿನಿಮಾ ಮಾಡಿ ರಂಜಿಸುತ್ತಿದ್ದ ಪ್ರಭಾಕರ್ಗೆ ಕಾಲ ಕಳೆದಂತೆ ಸಿನಿಮಾ ಅವಕಾಶಗಳು ಕೂಡ ಕಡಿಮೆ ಆಯಿತು. ಇದರ ಜೊತೆಗೆ tiger prabhakar ಅವರಿಗೆ ಒಂದು ಅಪಘಾತದಲ್ಲಿ ತಮ್ಮ ಕಾಲಿಗೆ ದೊಡ್ಡ ಮಟ್ಟದ ಗಾಯವಾಗಿತ್ತು. ಅದು ಬರಬರುತ್ತಾ ಕಾಲಿನ ಸ್ವಲ್ಪ ಭಾಗ ಕೊಳೆಯಲು ಆರಂಭವಾಯಿತು. ಆರಂಭದಲ್ಲಿ tiger prabhakar ಅವರು ಅಷ್ಟು ತಲೆಕೆಡಿಸಿಕೊಳ್ಳಲಿಲ್ಲ. ನಂತರ ಆ ಗಾಯ ವಿಪರೀತ ಹಂತಕ್ಕೆ ಮುಟ್ಟಿತ್ತು. ಅವರ ಕಾಲಿನ ಸ್ವಲ್ಪ ಭಾಗ ಹುಳುಗಳಿಂದ ತುಂಬಿತ್ತು. ಆದ್ರೆ ಈ ನೋವಿಗೆ ಪ್ರಭಾಕರ್ ಹೆದರದೆ ಅದಕ್ಕೆ ಸ್ಟಿರಾಯ್ಡ್ ತಗೊಂಡು ಆಕ್ಟಿಂಗ್ ಮಾಡ್ತಿದ್ರು. ಆದ್ರೆ ಆ ನೋವು ಕಾಲ ಕಳೆದಂತೆ ಬಹಳ ಹೆಚ್ಚಾಗುತ್ತಾ ಹೋಯ್ತು. ಈ ನೋವಿಗೆ ಪ್ರಭಾಕರ್ ಅವರು ಕುಡಿಯಲು ಆರಂಭಿಸ್ತಾರೆ. ನಂತರ ತಮ್ಮ ಕಿಡ್ನಿಯನ್ನ ಕಳೆದುಕೊಂಡರು. ಹಲವು ವರ್ಷಗಳ ಕಾಲ tiger prabhakar ನರಳಾಟವನ್ನ ಅನುಭವಿಸಿದ ಇವರು 2001ರ ಮಾರ್ಚ್ 25ರ ತಮ್ಮ 52ನೇ ವಯಸ್ಸಿಗೆ ವಿಧಿವಶರಾಗ್ತಾರೆ. ಸ್ನೇಹಿತರೆ, ಇದಾಗಿತ್ತು tiger prabhakar ಅವರ ವಂಶವೃಕ್ಷ. ಮುಂದೆ ಯಾರ ವಂಶವೃಕ್ಷ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ Kavya Dhwani. ಧನ್ಯವಾದಗಳು.